ಇದೇನಾದ್ರೂ ಸೇಮ್ ಆಗಿದ್ಯಾ?
ನೋಡ್ಬಿಟ್ಟು ಇವ್ರು ಯಾರು ಸಡನ್ ಆಗಿ. Hello everyone, welcome back to my YouTube channel. ನಾನಿವತ್ತು ನನ್ನ ಫ್ರೆಂಡ್ ಎಂಗೇಜ್ಮೆಂಟ್ ದಿನದ ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ ದಿನದ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ.
ಒಬ್ಳೆ ಬಂದೆ.
ಎಲ್ಲಿ ಬಂದಿದ್ದಾರೆ? ಹೌದಾ? ನನ್ನ ಈ ಒಂದು ಲಾಗನ್ನು ನೀವು ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಕೊನೆಯಲ್ಲಿ ನಿಮಗೆ ಒಂದು ಇಂಪಾರ್ಟೆಂಟ್ ಮೆಸೇಜ್ ಕೂಡ ಇದೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಹುಡುಗ ಹುಡುಗಿ ಪೇರ್ ತುಂಬಾನೇ ಚೆನ್ನಾಗಿತ್ತು. ಆ್ಯಕ್ಚುಲಿ ಅವರಿಬ್ರು ಪೇರ್ ಸೂಪರ್ ಇತ್ತು. ಆ, ಮತ್ತೆ ಅವಳಿಗೆ, ನನ್ನ ಫ್ರೆಂಡ್ಗೆ ಫಸ್ಟ್ ಫೋಟೋಸ್ ಅದೆಲ್ಲ ತುಂಬಾನೇ ಸ್ವಲ್ಪ ಶೈ ಮಾಡ್ಕೊಂತಾಳೆ. ಅದ್ರಲ್ಲೂ ಇವತ್ತು ಎಂಗೇಜ್ಮೆಂಟ್ ದಿನ ಅಂದ್ರೆ ಅದ್ರಲ್ಲಿ ನಾವು ಬೇರೆ ಫ್ರಂಟ್ ಅಲ್ಲೇ ಕೂತ್ಕೊಂಡಿದ್ವಿ. ಅವಳಿಗೆ ಪಾಪ ನಮ್ಮನ್ನ ನೋಡಿ ಇನ್ನ ಒಂಥರ ನರ್ವಸ್ ಕೂಡ ಆಗ್ತಾ ಇದ್ಲು. ಬಟ್ ಅದ್ರಲ್ಲಿ ನಾವು ಸ್ವಲ್ಪ ಅವಳಿಗೆ ಕಾಲೆಳೆಯೋದು ಎಲ್ಲ ಮಾಡ್ತಾ ಇದ್ವಿ. ಆ್ಯಕ್ಚುಲಿ ನಾನು ಎಂಗೇಜ್ಮೆಂಟ್ಗೆ ಹೋಗೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗೋಯ್ತು. ಅವಳು ಆ್ಯಕ್ಚುಲಿ ಬೇಗನೆ ಬರೋದು ಕೇಳಿದ್ಲು, ಮನೆಗೆ ಬನ್ನಿ ಅಂತ ಅಂತ ಹೇಳಿದ್ಲು. ಬಟ್ ಸ್ವಲ್ಪ ನನ್ನ ಮಗಳಿಗೆ ಹೆಲ್ತ್ ಪ್ರಾಬ್ಲಮ್ ಇದ್ದಿದ್ರಿಂದ ನಾನು ಸ್ವಲ್ಪ ಲೇಟಾಗಿ ಹೋದೆ. ಮತ್ತು ನಾನು ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಶಾಸ್ತ್ರಗಳು ಕೂಡ ಸ್ವಲ್ಪ ಮುಗ್ದೋಗಿ.
ಲೇಟ್. ನಾನು ಇವಾಗ್ಲೇ ಬಂದಿದ್ದು, ಟೆನ್ ಮಿನಿಟ್ಸ್ ಆಯ್ತು.
ಚೇರ್ ತಗೊಂಡು ಕುತ್ಕೊಳ್ಳಿ.
ಯಾಕೆ?
ನೋಡ್ಬಿಟ್ಟು ಇವ್ರು ಯಾರು ಸಡನ್ ಆಗಿ ಇವ್ರ ತರನೇ ಎಲ್ಲೋ ನೋಡಿದೀನಲ್ಲ ಅನ್ಕೊಂಡ್ಬಿಟ್ಟೆ. ಇವಾಗ ಬಂದ ತಕ್ಷಣ ನಿಮಗೆ ಸ್ವೀಟ್, ನಮ್ಗ ಕೂತಿರೋರ್ಗೆ ಇಲ್ವೇ ಇಲ್ಲಪ್ಪ.
ಯಾಕೆ ಮಾಡಿ ಮ್ಯಾಮ್? ಎಲ್ಲದಕ್ಕೂ ಕೇಳ್ಕೊ ಬರ್ಬೇಕು.
ಯಾಕೆ ಲೇಟ್? ಇಷ್ಟೊತ್ತಾಯ್ತಾ ಹಿಂಗ್ ರೆಡಿ ಆಗಿ ಬರಕ್ಕೆ? ಇಷ್ಟೊತ್ತು
ನೀವ್ ಹೇಳಿ, ಸೀರೆ ಸೆಲೆಕ್ಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರ್ತಾರೆ.
ನಾಚಿಕೆ ಪಾಪ ಅವಳಿಗೆ ನೋಡಿ, ತುಂಬಾ ನಾಚ್ಕೊಂತಾರೆ. ನಿಮ್ಮ ಎಂಗೇಜ್ಮೆಂಟ್ ಹೆಂಗಾಗಿತ್ತು ಹೇಳಿ ಹೋಗ್ಲಿ.
Share your experience.
hmm ಅವರು ಅದನ್ನ ಫುಲ್ ರಿಮೈಂಡ್ ಮಾಡ್ಕೊಂಡು ಫುಲ್ ಶೈ ಆಗ್ತಿದ್ದಾರೆ.
ನಾಚ್ ನಾಚ್ಕೋಬೇಡಿ.
ಹಾ ಹಾ ಕೇಳಿ, ನಾನು ಅಲ್ಲೋಗ್ತೀನಿ.
ಹೋಗಿ ಹೋಗಿ.
Delicate design ಅಣ್ಣ
ನೋಡಿ ಇವರು ಪಾಪ ಯಾವಾಗ್ಲೂ ಅವ್ರ ಮದ್ವೆದು ಎಲ್ಲ ಫ್ಲಾಶ್ ಬ್ಯಾಕ್ ಎಲ್ಲ ಹೇಳ್ತಾ ಇರ್ತಾರೆ. ಇವಾಗ ಯಾಕೋ ತುಂಬಾ ಶೈ ಮಾಡ್ಕೊತಿದ್ದಾರೆ.
ವೆಡ್ಡೆಡ್.
ಹೇಳ್ತಾ ಇರೋದು ಅದ್ರಲ್ಲಿ ಏನಿದೆ, ಅವ್ರಿಗೂ ಪಾಪ
ನೀವು ನಿಮ್ ಶೇರ್ ಮಾಡಿ, ಅವರು ಅವ್ರು ಶೇರ್ ಮಾಡಿ.
ನನ್ನ ಎಂಗೇಜ್ಮೆಂಟೇ ಆಗಿಲ್ಲ, ನಾನು ಡೈರೆಕ್ಟ್ ಮದ್ವೆ ಆಗಿರೋದು. ಹುಡುಗಿ ಮನೆ ಕಡೆ ಬೇಡಪ್ಪ, ಇಲ್ಲಿ
ನೋಡಿ,
ವೇಸ್ಟ್ ಆಗುತ್ತೆ ಅಂತ, ವೇಸ್ಟ್ ಆಗುತ್ತೆ ಅಂತ ವೇಸ್ಟ್ ಆಗುತ್ತೆ ಅಂತ ತಗೋತಾ ಇದ್ದೀನಿ.
ಹಂಗಾದ್ರೆ ಇನ್ನೊಂದ್ ಎರಡು ತಗೊಳ್ಳಿ, ಇನ್ನೊಂದ್ ಎರಡು ತಗೊಳ್ಳಿ ಹಂಗಾದ್ರೆ.
ಹುಡುಗಿ ಕಡೆದು ಅಂತ ತಗೋತಾ ಇದ್ದೀನಿ. ನಾವು ಹುಡುಗಿ ಕಡೆ.
ಸ್ವೀಟ್ ಇದೆಯಾ, ಖಾರ ಇದೆಯಾ?
ಸ್ವೀಟ್ ಸ್ವೀಟ್ ಆಗಿ.
ಸ್ವೀಟ್ ಆಗಿದೆ. ಹುಡುಗಿ ಮನೆದಲ್ವಾ, ಅದಕ್ಕೆ.
ಇವ್ರಿಗೆ ಕೇಳೋಣ.
ಹಾ.
ಸ್ವೀಟ್ ಹೇಗಿದೆ?
ಮಾಡ್ತಿದ್ದೀನಿ.
ನೋಡಿ, ನಾನು ಮಧ್ಯದಲ್ಲಿ ನಿಂತಿದ್ದೀನಿ, ನನ್ನನ್ ಬಿಟ್ಟರು ಇಬ್ರು ಇವ್ರು ಲವ್ you ಅಂತ ಹೇಳ್ತಿದ್ದಾರೆ.
ನೋಡಿ, ಇವಾಗ ಕಾಫಿ ಕೇಳ್ಬೇಕು, ನಾನ್ ಮಾಡಿರೋದನ್ನ ಕಾಪಿ ಮಾಡ್ಬಾರ್ದು.
ಅಲ್ವಾ? ನೀವ್ ನೀವೇ ನನಗ್ ಕೊಡ್ಲಿಲ್ಲ, ನೀವೇನಾದ್ರು ನನಗ್ ಕೊಟ್ರು ಅವ್ರು ನನ್ನನ್ ಜಾಸ್ತಿ ಪ್ರೀತಿ ಮಾಡ್ತಾರೆ, ಅದಕ್ಕೆ ನಾನ್ ನನಗ್ ಕೊಟ್ರು.
ಜಾಸ್ತಿ ಪ್ರೀತಿ ಮಾಡ್ತೀನಿ.
ನಿಮ್ ಪ್ರೀತಿ ಬೇಡ ಅಂತ ರಿಜೆಕ್ಟ್ ಮಾಡಿ ಅವ್ರು ನನಗ್ ಕೊಟ್ರು.
ಅದಕ್ಕೆ I love you too ಅಂತ ಹೇಳಿದ್ರು.
ಏನ್ ಮ್ಯಾಮ್ ನಿಮ್ಗೆ ಫುಲ್ ಮಿಂಚ್ಕೊಂಡು ಬಂದಿದ್ದೀರಾ? ಸ್ವಲ್ಪ ಜೋರಾಗಿ ಕೇಳಿಸ್ತಿದೆ.
ಹತ್ರಕ್ ಬರ್ಲಾ? ಹತ್ರಕ್ ಬರ್ಲಾ?
ಅಲ್ಲ, ಗೀತಾ, ದಕ್ಷ ಯಾರು ಯಾಕೆ ತಿನ್ನೋದಿಲ್ಲ?
ತಗೊಳ್ಳಿ ಮ್ಯಾಮ್, ಕೈ ನೋವು ಬಂತು.
ಏನ್ ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗಿ, ಏನ್ ಅಷ್ಟೊಂದೇನ್ ಓದ್ತಾ ಇರ್ತಾರ ಇಬ್ರು ಮನೆಯಲ್ಲಿ ಪಾಪ.
ನೋಡಿ ಮ್ಯಾಮ್, ಅಲ್ಲಿ ಏನೋ ಫ್ಯಾನ್ಸ್ ಸಿಗ್ತಾರೆ ಅಂತ ಬಂದಿದ್ದಂತೆ.
ಇದು ದಿವ್ಯಾ ಮ್ಯಾಮ್ ಎಲ್ಲಿ? ದಿವ್ಯಾ ಮ್ಯಾಮ್.
ಇವಾಗ ಹೇಳಿದ್ರು ಫ್ಯಾನ್ಸ್ ಸಿಗ್ತಾರೆ, ಅದಕ್ಕೆ ನಾನು ಈ ತರ ರೆಡಿ ಆಗಿ ಬಂದಿದ್ದೀನಿ.
ಅವ್ರ ಹಸ್ಬೆಂಡ್ ಕೊಲೀಗ್ಸ್ ಎಲ್ಲ ಮನೆಗೆ ಬಂದಿದ್ದಾರೆ.
ಯಾವ ಫ್ಯಾನ್ಸ್ ಅಂತ ಗೊತ್ತಾಗ್ಲಿಲ್ಲ. ನಾನು ಶಾಪಿಂಗ್ ಹೋಗಿದ್ದಾಗ ಸ್ಯಾರಿ ಸೆಲೆಕ್ಟ್ ಮಾಡಿದ್ದೆ ಅಲ್ವಾ, ಅದು ಹಾಫ್ ಸ್ಯಾರಿ ನಾನ್ ಬರೋ ಅಷ್ಟ್ರಲ್ಲಿ ರಿಮೂವ್ ಮಾಡ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಬಿಟ್ಟಿದ್ದಾರೆ. ಅದ್ರದ್ದು ಇವ್ರು ಯಾರು ನೋಡಿಲ್ಲ ನಾನು ಏನ್ ಸೆಲೆಕ್ಟ್ ಮಾಡಿದ್ದೀನಿ ಅಂತ. ಅದಕ್ಕೆ ಇವರು ಫೋಟೋ ತಗೊಂಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ತೋರಿಸಿ ಒಂದ್ಸಲ. ಹಾ, ಇದೇ ನಾನು ಸೆಲೆಕ್ಟ್ ಮಾಡಿದ್ದು ನೋಡಿ.
ಸಿಮಿಲರ್ ಕಲರ್ ಇದೆ ಒರಿಜಿನಲ್ ಆಗಂತೂ ಸಿಗ್ಲಿಲ್ಲ, ಸೊ ಫೋಟೋದಲ್ಲೇ ಫೋಟೋ ತೋರಿಸ್ತಿದ್ದೀನಿ, ನೋಡ್ಕೊಳ್ಳಿ.
ಹಾ, ಇದು ಎಲ್ಲಿ ಸೇಮ್ ಆಯ್ತು ನೋಡಿ.
ಬೇರೆ ಕಲರ್.
ಇದೇನಾದ್ರೂ ಸೇಮ್ ಆಗಿದ್ಯಾ? ಅವ್ರು ಇವಾಗ ಹಾಕೊಂಡಿರೋದು ಪಿಂಕ್ ಕಲರ್, ಇದು ಪರ್ಪಲ್.
ಬಟ್ ಸ್ವಲ್ಪ ಅನ್ನಿಸ್ತಿದೆ, ಏನು ಮಾಡಕ್ಕಾಗಲ್ಲ, ಹೌದು ಅನ್ಕೋಬೇಕು.
ಹೌದಾ? ನಾನ್ ಸೆಲೆಕ್ಟ್ ಮಾಡಿದೀನಿ ಅಂತ ಇವರೆಲ್ಲ ಫುಲ್ ನೆಗೆಟಿವ್ ಆಗಿ ಹೇಳ್ತಾ ಇದ್ದಾರೆ.
ಓ,
ಹಾ, ಡಿಫ್ರೆಂಟ್ ಕಲರ್ ತಗೋಬೇಕಿತ್ತು ನಾನು ಅದಕ್ಕೆ ನಾನು ಇದು ನೋಡಿರ್ಲಿಲ್ಲ.
ಮಿನಿಟ್ಸ್.
ಬನ್ನಿ.
Party hall ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನಾವು ಲಂಚ್ಗೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಿದ್ವಿ. ಆ ಗ್ಯಾಪಲ್ಲಿ ಸ್ವಲ್ಪ ಫೋಟೋ ಸೆಷನ್ ಮಾಡ್ಕೊಂಡ್ವಿ. ಫೋಟೋ ಸೆಷನ್ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಊಟಕ್ಕೆ ಹೋದ್ವಿ. ಆ, ಊಟ ಕೂಡ ತುಂಬಾನೇ ಚೆನ್ನಾಗಿತ್ತು.
ಚೆನ್ನಾಗಿದೆ.
ಪಾಪ ಅವಳು ಹೆಂಗಂದ್ರೆ ತುಂಬಾನೇ ಸೈಲೆಂಟ್ ಹುಡುಗಿ. ತುಂಬಾ ಪಾಪ ಫಸ್ಟೇ ನರ್ವಸ್ ಆಗಿದ್ಲು, ಮತ್ತೆ ತುಂಬಾ ನಾಚ್ಕೊಂತಾ ಇದ್ಲು. ನಾನಂತೂ ಫಂಕ್ಷನ್ ಇಂದ ಬರೋವರ್ಗುನು ಅವಳಿಗೆ ತುಂಬಾನೇ ಕಾಲಲ್ಲಿ ಪಾಪ ಸಿಕ್ಕಾಬಟ್ಟೆ ರೇಗಿಸಿದೀನಿ. ಅವಳಂತೂ ಪಾಪಚ್ಚಿ ನನ್ಗೆ ಆಮೇಲೆ ನನ್ಗೆ ವಿಡಿಯೋ ನೋಡಿ ನನ್ಗೆ ಗೊತ್ತಾಗ್ತಿತ್ತು ಅವಳು ಎಷ್ಟು ನರ್ವಸ್ ಆಗಿ ಎಷ್ಟು ಒಂಥರ ಮಾಡ್ಕೊಂತ ಇದ್ಲು ಅಂತ ಅಂದ್ಬಿಟ್ಟು.
ಹೆಲ್ದಿಯಾಗಿರ್ಬೇಕು ಮತ್ತು ಅದರಿಂದ ಯಾರಿಗೂ ಹರ್ಟ್ ಕೂಡ ಆಗಬಾರ್ದು. ಆ ಮೂಮೆಂಟ್ನ ಇಬ್ಬರು ಕೂಡ ಎಂಜಾಯ್ ಮಾಡೋ ಥರ ಇರಬೇಕು. ಅತಿ ಆದರೆ ಅಮೃತ ಕೂಡ ವಿಷ ಆಗುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಲ್ಲಿಂದನೇ ಬಾಯ್ ಮಾಡಿ ನಾವು ಕೂಡ ಫಂಕ್ಷನ್ ಇಂದ ಹೊರಟ್ವಿ.
ಹೆಂಗಿತ್ತು?
ಚೆನ್ನಾಗಿತ್ತು.
ಏನ್ ಚೆನ್ನಾಗಿತ್ತು? ಫೈನಲಿ ಫಂಕ್ಷನ್ ಎಲ್ಲ ಮುಗೀತು, ಎಲ್ಲರೂ ಹೊರಟ್ರು. ಊಟ ಕೂಡ ತುಂಬಾ ಚೆನ್ನಾಗಿತ್ತು. ನಿಮ್ಗೇನಾದ್ರು ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್, ಶೇರ್ ಮತ್ತೆ ಕಮೆಂಟ್ ಮಾಡಿ. Thank you for watching.